ಸ್ನೇಹ ಅಂದ್ರೆ ಕೃಷ್ಣ ಕುಚೇಲ, ರಾಮ ಹನುಮಂತ ಅಂತೇಳಿ ಬೆಳ್ಕೊಂಡು ಬಂದಿದ್ದಾರೆ. ಬಟ್ ಈಗ ಏನಾಗ್ಯದ್ರಿ, ಎಲ್ಲರೂ ಬಿಸ್ನೆಸ್ ಮಾಡಿದ ಪ್ಲೇ ಯೂಸ್ ಅಂಡ್ ಥ್ರೋ ಲೆಕ್ಕದಾಗ ಆ ಸಂಸ್ಕಾರಗಳು ಉಳ್ದಿಲ್ರಿ.
ಹ್ಞೂ ಹ್ಞೂ ಹಾಂ,
ಇದು ನಿಸ್ವಾರ್ಥ ಸ್ನೇಹ ಕಾಣತಿಲ್ರಿ ಜಗತ್ತಿನೊಳಗೆ.
ಹೌದು ಹೌದು. ಅದು ಏನಾಗೈತಿ ಈಗೆಲ್ಲ ಕುಟುಂಬದಾಗೆ ತಪ್ಪೈತ್ರಿ, ಹೊರಗಿನ ವಾತಾವರಣದಿಂದ ಕೆಟ್ಟಿಲ್ಲ. ಬೇಸಿಕ್ ಕುಟುಂಬದಾಗೆ ಸ್ನೇಹ ವಾತಾವರಣ ಇಲ್ಲ. ನಮ್ಮ ತಂದೆ ತಾಯಿ ಅಪ್ಪ ಅಮ್ಮ ಇಟ್ಟೇ ನಮ್ಮದು. ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡವ್ವ ಅಲ್ಲೇ ಅವ್ರು ಬೇರೆದವ್ರು. ಯಾವಾಗ ನನ್ನದು ಅನ್ನೋದು ಬರ್ತತಲ್ಲ, ಅವಾಗ ಸ್ವಾರ್ಥ ಇಳಿಯಂಗಿಲ್ಲ. ಸ್ವಾರ್ಥ ಬಂತಂದ್ರೆ ನನ್ನದು ಅನ್ನೋದು ಉಳಿಯಂಗಿಲ್ಲ. ಹಚ್ಕೋಬೇಕಲ್ಲ, ಅದು ಕುಟುಂಬದಾಗೆ ನಮಗೆ ಕಲಿಸಿಲ್ಲ. ಈಗ
ಹ್ಞೂ,
ನಿಮಗೆ ಅರ್ಥ ಆಗ್ತೈತಲ್ಲ, ಹೊರಗಿನ ಸ್ನೇಹಕ್ಕೂ ಹೋಗ್ಬೇಡ್ರಿ ನೀವು. ನಮ್ಮ ಮನ್ಯಾಗನ ನಮಗೆ ಆ ಜ್ಞಾನದ ಕೊರತೆ ಐತಿ. ಅಲ್ಲೇ ನಮ್ಮ ದೊಡ್ಡಪ್ಪಗಳು ನಮ್ಮ ಅಕ್ಕಗಳು ಕಲಿಸೇ ಇಲ್ಲ ನಮಗೆ ಆ ಪ್ರೀತಿ ಮಾಡೋದು. ನಮ್ಮ ಹಿಂದೂ ಧರ್ಮದ ಒಳಗೆ ಏನು ತಳಪಾಯ ಒಂದು ಅವಿಭಕ್ತ ಪದ್ಧತಿ ಇತ್ತಲ್ಲ, ಆ ವಸುದೈವ ಕುಟುಂಬಕಮ್ ಹೋಗ್ತಾ ಐತಿ ಈಗೆಲ್ಲ.
ಇದು ವಸುದೈವ ಕುಟುಂಬಕಂ ಅಂತಾರ್ರಿ ಅದು.
ಬರೀ ಬ್ಯಾರೆ ಆಗೋದು ಬ್ಯಾರೆ ಆಗೋದು ಬ್ಯಾರೆ ಆಗೋದು ಬ್ಯಾರೆ ಯಾಕಕ್ಕಾರ ಸ್ವಾರ್ಥಕ್ಕೆ ನಾ ಸುಖವಾಗಿರ್ಬೇಕು. ಆ ಸ್ವಾರ್ಥ ಇರೋತನ ಈಗ ಹೇಳಿದ್ರಲ್ಲ ಉದಾಹರಣೆ, ಇಂಥ ಸ್ನೇಹ ಕೊಡೋದು ಸ್ವಾರ್ಥಕ್ಕೂ ಸ್ನೇಹಕ್ಕೂ ಭಾಳ ದೂರ ಐತಿ.